ಆ ಅಣ್ಣ, ಇನ್ನು ಮುಂದೆ ಇರ್ಬಕ್ಷ ಬಸವಂತರು ಬಂದು ನನಗೆ ಮೈದೂರ್ನಾಗಬೇಕು.
ಹಾ ಹೇಳುವ ತಂಗಿ. ಹಾ ಹಾ ಹಾ
ಆಲಗಳ ರೀರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು.
ಹಾ ಹಾ
ನನಗೆ ಬಂದು ಗಂಗಾ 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 ಅಂತ ನೋಡ್ರಿ.
ಹೇಳುವ ತಂಗಿ. ಈ ಕೊಂತಂತ ಸಭೆದೊಳಗ ತಂಗಿ ಗಂಗಾ ಅನ್ನೋ ಮಂದಿ ಬಾಳರು ತಂಗಿ ಚಂದವಾಗಿ ಹೇಳುವ.
ಏನ್ ಪಣ್ಣ, ನನ್ನ ಕೊಟ್ಟಿದ್ದು ಶಾರ ಹೊಂಗಲ, ತವ್ರ ಮನೆ ಬೈಲ್ವಾಡ.
ಹಾ ಶಾರು ಹಂಗಲ್ಲ ತಂಗಿ. ತಂಗಿ ಬೈ ಶಾ ಬೈ ತವ್ರ ಮನಿ ಬೈಲ್ವಾಡ.
ಇರ್ಪಕ್ಷಿ ಬಸವಂತರು ಬಂದು ನನಗೆ ಮೈದೂರ್ನಾಗಬೇಕು.
ಹಾ
ಆಲಗಳ ರೀರೆ ಬಂದು ನನಗೆ ಪ್ರಾಣ ಪ್ರಾಣ ಪ್ರಾಣಕಾಂತ ಆಗಬೇಕು.
ಹಾ ಹಾ
ನನಗೆ ಬಂದು ಲಗಳರ್ ಗಂಗಾ ಲಗಳರ್ ಗಂಗಾ ಲಗಳರ್ ಗಂಗಾ ಅಂತಾರ ನೋಡ್ರಿ.
ಹೇಳುವ ತಂಗಿ.
ಹಾ
ನನಗಾರು ಗೊತ್ತಾತ ತಂಗಿ, ಈ ಕುಂತಂತ ಸಬಕಾರ ಗೊತ್ತ ತಂಗಿ ಗಂಗಾ ಅನ್ನೋ ಒಂದು ತಂಗಿ ಏನ ಒಂದು ದಾರಿ ಬಿಟ್ಟಿನ ಹೋಗುವಂತಳಾಗುವ.
ಹಾ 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 ಅಣ್ಣ, ಇಷ್ಟೆಲ್ಲ ಕೂನ ಗುರ್ತ ಕೇಳಕ್ ಏನ್ರಿ ಕಾರಣ?
ಹೇಳುವ ತಂಗಿ.
ಹಾ
ಹಳ್ಳಿಗಳು ಪ್ರವಾಸ ಮಾಡುದು ಬಹಳ ತಂಗಿ ನಾವು.
ಹೌದ್ರಿ.
ಯಾಕಂದ್ರ ತಂಗಿ ದಾರಿ ತಪ್ಪಿ ನಿನ್ನ ಮನೆಗೆ ಬಂದ್ರ ತಂಗಿ ಒಂದು ತಮಗೆ ನೀರು ಕೊಟ್ಟಾಳಂತ ಕೇಳಿ ನೋಡುವ.
ಹಾ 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 ಹೌದೇನ್ರಿ?
ಹಾ
ಅಣ್ಣ, ನೀವು ಅಕಸ್ಮಾತ್ ದಾರಿ ತಪ್ಪಿ ಗೋಕಾಕ ತಾಲೂಕು ಅರ್ಭಾಗಿ ಬಂದರೆ ಒಂದು ಚೆರಿಗೆ ನೀರ ಒಂದು ಬತ್ತಿ ತಂಬಾಕ ಅಣ್ಣ ನಾನಾದ್ರೂ ಕೊಡ್ತೇನ್ರಿ.
ಹಾ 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 ತಂಗಿ ಹೋಗಿ ಬರ್ತೀನಿ ತಂಗಿ, ದಾರಿ ಬಿಟ್ಟಿನ ಹೋಗಂತವಳು ತಂಗಿ ಹೋಗುವ.
ನೀವಾದ್ರೂ ಹೋಗಿ ಬರ್ತೀರಲ್ಲ ಅಣ್ಣ? ನಮಸ್ಕಾರ, ಹೋಗಿ ಬರ್ರಿ.
ರಮೇಶನ ಪಡಿಮನೆ ಇಪ್ಪತ್ತೈದು ರೂಪಾಯಿ. ಸದಾನಂದ ಸದಾನಂದ ಮಣಿಕರಿ ಇವರು ಇಪ್ಪತ್ತೈದು ರೂಪಾಯಿ. ಅವ್ರಿಗೇನ ತುಂಬ ಹೋಗ್ತಾನೆ.
ಏನ್ಪ ಮಿತ್ರ ಬಾಳಣ್ಣ, ಅವಳ ಕೋಣ ಗುರ್ತ ಕೇಳ್ಕೊಂಡ್ ಬಂದೇನು?
ಏನ್ ಪಗೆಳೆಯ ಗೆಳ ಕೇಳಿಕೊಂಡು ಬಂದ್ ನೋಡಪ್ಪ.
ಮಿತ್ರ ಅವಳು ಯಾರಂತ?
ಏನ್ ಗೆಳೆಯ, ಆಕೆ ತವರು ಮನಿ ಬಯಲ್ವಾಡ ಅಂತ ಕೊಟ್ಟದ್ದು ಬೈಲ್ವಂಗಲ್ ಅಂತ.
ಹಾ ಹಾ ಹಾ
ಗೆಳೆಯ ಆಗುವಲ್ಲದ ಈರ್ಪಕ್ಷಿ ಬಸವಂತರ ಆಕಿ ಮೈದರಂತ.
ಹಾ
ಗೆಳೆಯ ಲಗಳಾರ ಈರಣ್ಣದಲ್ಲ ಆಕಿ ಪ್ರಿಯ ಕಾಂತನಂತ ನೋಡಪ್ಪ ಗೆಳೆಯ.
ಹಾ ಮಿತ್ರ ನನಗ್ಯಾರು ಗುರ್ತಾತು, ಈ ಕುಳಿತಂತ ಮಣಿದಿಗೆ ಯಾರು ಗುರ್ತಾಯ್ತು?
ಹಾ ಹಾ
ಮಿತ್ರ ಈಗ ಈ ಸದ್ದ ಅವಳು ಎಲ್ಲಿರುವಳು?
ಏನ್ಪ ಗೆಳೆಯ ಎಲ್ಲಿರುವ ಅಂತ ಕೇಳ್ತಾನ.
ಹಾ
ಗೆಳೆಯ ಇಲ್ಲ ಜಾತ್ರೆಯಲ್ಲಿ ಎಡಬಲ ನಿತ್ತು ಎತ್ತ ಕಡೆ ನೋಡ್ತಾಳೆ ನೋಡಪ್ಪ.
ಮಿತ್ರ ಹಾಗಾದ್ರೆ ನಾವು ಹೋಗೋಣ ಅಲ್ಲ ಮಿತ್ರ ಹೋಗೋಣ ನಡಿ ಅಂತ.
ಗೆಳೆಯ ಹೋಗೋಣ ನಡಿ ಅಂತ ನಾವು ಗೆಳೆಯ ಹೋಗೋಣಪ್ಪ.
ಏನೇ ಪರಮ ಅಮ್ಮ, ನಾವಾದ್ರೂ ಅಮ್ಮ ಗುಡಿ ಒಳಗ ಬಂದುವ.
ಹಾ ಹೌದೇವ.
ಇನ್ನು ಮುಂದೆ ಈ ಗುಡಿ ಒಳಗ ಪೂಜಾರಿ ಅದಾನೋ ಅಥವಾ ಇಲ್ಲೋ ಸ್ವಲ್ಪ ಕರಿಯಮ್ಮ.
ಹಾ ಕರಿಬೇಕಲ್ಲ ಯಮ್ಮ, ಕರಿಣಲ್ಲ.
ಹ್ಮ್
ಹಾ ಪೂಜಾರಿ ಅದಾನು ಏನು ಹುಗ್ಗಿ ತಿಂದ ಜ ಮಣ್ಕೊಂಡಾನೆ ಆಮೇಲೆ ಇಲ್ಲಿ ಗುಡಿಯಿಂದ ಮಣ್ಕೊಂಡಾನೆ ಏನ್ರಿ?
ಹೋದ್ರ
ಏ ಪೂಜಾರಿ ಪೂಜಾರಿ ಪೂಜಾರಿ, ಏ ಪೂಜಾರಿ,
ಹೋಗಬಾರ್ದ ಕಾರ್ಯವಾಕಿ ಯಾರಮ್ಮ ನೆತೆನ ಸೋಮ ಯಾರನೇ.
ಕರಿಯವಳಮ್ಮ ಬೆದರಿ ನೆತ್ತಿನ ಸುಮ್ಮ ಅರೋತಿ ನೋಡಿ.
ಸಾಗೆ ಬಾರಮ್ಮ ಮುಂದಾಕ. ಏ ಕೂಗ ಬರ್ದ ಕರಿದಕ್ಕೆ ಯಾರಮ್ಮ ಬೆದರಿ ನಿತಿನ ಸುಮ್ಮ ಸಾಗಿ ನಲ ಸಾಗಿ ಬಾರವ ಮುಂದ. ಕೂಗಕ್ಕೆ ಕರೆದವಳ್ಯಾರಮ್ಮ ಬೆದರಿ ನೆತ್ತಿನ ಸುಮ್ಮ ಸಾಗೆ ಬಾರಮ್ಮ ಮುಂದಾಕ.
ಹಿಂದಿನ ಹುಡುಗಿ ಮೈಯ ಬಣ್ಣ ಲಿಂಬಿ ಅಣ್ಣ ನೋಡಿ ಮುಚ್ಚವು ಕಣ್ಣ, ಇಂಥ ಹುಡುಗಿ ನೋಡಲ ಇವ ವರಣ.
ಹಿಂದಿನುಡುಗಿ ಮೇಯ ಬಣ್ಣ ಲಿಂಬಿ ಹಣ್ಣ ನೋಡಿ ಮಚ್ಚವ ಕಣ್ಣ, ಇಂಥ ಬಟ್ಟೆ ನೋಡಲಾರಿ ಇವಳರನ.
ಹಿಂದಿನ ಹುಡುಗಿ ಮೈಯ ಬಣ್ಣ ಲಿಂಬಿ ಅಣ್ಣ ನೋಡಿ ಮುಚ್ಚವು ಕಣ್ಣ, ಇಂಥ ಹುಡುಗಿ ನೋಡಲ ಇವ ವರಣ.
ಹಿಂದಿನುಡುಗಿ ಮೇಯ ಬಣ್ಣ ಲಿಂಬಿ ಹಣ್ಣ ನೋಡಿ ಮಚ್ಚವ ಕಣ್ಣ, ಇಂಥ ಬಟ್ಟೆ ನೋಡಲಾರಿ ಇವಳರನ.
ಗಂಡ ಮೆಟ್ಟ
ಗದಗಿನ ಶಾಪುರ ಬಸವಣ್ಣ ದೇವರ ಆತ ಕೋಗಿ ಮಾಡ್ತೇವೆ ನಮಸ್ಕಾರ.
ಏ ಗಂಡ ಮೆಟ್ಟ ಗಜಗಿನ ಚಾಪೂರ ಬಸವನ ದೇವರ ಆತ ಕೊಗಿ ಮಾಡುವೆ ನಮಸ್ಕಾರ.
ಏನ್ ಬೇ ಅಮ್ಮ, ಏನ್ ಕೂಗಾಡ್ ಕೂಗಿದ್ವಿ ಅಮ್ಮ? ನೀ ಕೂಗು ಕರ್ತಕ್ಕ ನಮ್ಮ ಬಸವಣ್ಣ ಕಸರ್ಕೊಂಡು ಗುಡ್ಡ ಬಂದ್ ನೋಡ್ ಬೇಮ್ಮ.
ಏ ಹಾ ಹಾ ಹೌದೇನಪ್ಪ?
ಓನ್ ಬೇಮ್ಮ, ಅವ್ನು ಹಿಡ್ಕೊಂಡ್ ಬಂದ್ ಕಟ್ಬೇಕಾರ ಕಾಲ್ ಸಾಕಾಗಿ ಹೋತ್ ನೋಡ್ ಬೇಮ್ಮ.
ಯಪ್ಪ ಹಾ ಭಾಳ ಚಲೋ ಆಯ್ತಪ್ಪ, ಕಟ್ಟಿದಿಲ್ಲ ಭಾಳ ಚಲೋ ಆಯ್ತು ಯಪ್ಪ.
ಯಮ್ಮ ಹಿಡ್ಕೊಂಡ್ ಬಂದ್ ಕಟ್ಟಮ್ಮ. ಓ ಅಮ್ಮ,
ಯವ್ವ ನೀವ್ ಯಾರು?
ಯಮ್ಮ, ಯಮ್ಮ, ಯಾರ್ ಬೇಮ್ಮ ನೀವ?
ಹಾ ಹೇಳಪ್ಪ.
ದೇವ್ರು ಬಂದ್ರ ಅಮ್ಮ.
ಹೂನ ಯಪ್ಪ, ದೇವ್ರು ಬಂದವ ನನ್ನ ಮಗನ.
ಏನೇ ಬರಮ್ಮ, ಪೂಜಾರಿಗೆ ನಾವು ಯಾರನ್ನೋ ಗುರ್ತಾಗ್ಲಿಲ್ಲ ಅಂತ.
ಹಾ ಹೇಳೇವ. ಆಗ್ಲಿಲ್ಲವ ಯವ್ವ, ನಾವು ಯಾರು ಅನ್ನೋದು ಅವಾಗ ಗುರುತು ಹತ್ತಿಲ್ಲವ.
ಹಾ ಹಾ ಅಮ್ಮ, ಗುರ್ತಾಗಿಲ್ಲ,
ಅವಾಗ ಗುರ್ತ ಮಾಡಿ ತೋರ್ಸ್ಬೇಕು ನನ್ನ ಮಗಳ, ಹೇಳ್ಬೇಕಲ್ಲ ಇವ.
ಗುರ್ತ ಹೇಳ್ಬೇಕಲ್ಲ ಅಮ್ಮ, ಹೇಳ್ತಾನೆ ಕೇಳು.
ಹಾ
ಆ ಮಳ್ಳ ಪೂಜಾರ ನೀನ, ಹೋಳ್ಗಿ ಪೂಜಾರ ನೀನ, ಬಂದ ಕೇಳತ್ಯೋ ನಮನ ಗೊತ್ತೇನ ಲಗಳೇರ ಗಂಗಾನ,
ಮಲ್ಲ ಪೂಜೆಯೋ ನೀನಾ, ಹೋಳಿಗೆ ಪೂಜೆಯೋ ನೀನಾ, ಬಂದ ಕೇಳತೋ ನಮನ ಮಾಯೆ ತಿಳಿಯಲು ನಿನಗ.
ಮಳ್ಳ ಪೂಜೆರೋ ನೀನ, ಕಿಚಡಿ ಪೂಜೆರೋ ನೀನ, ಬಂದ ಕೇಳತೋ ನಮನ. ಗೊತ್ತಿಲ್ಲೇನೋ ಲಗಲೇರ ಗಂಗಾನ.
ಮಲ್ಲ ಪೂಜೆಯೋ ನೀನಾ, ಹೋಳಿಗೆ ಪೂಜೆಯೋ ನೀನಾ, ಬಂದ ಕೇಳತೋ ನಮನ. ಗಂಗಾ ಮಾಯೆ ತಿಳಿಯಲು ನಿನಗ.
ಇರ ಪಕ್ಷಿ ಬಸವಣ್ಣ ಇರ ನನ್ನ ಪ್ರಾಣನಾಥ.
ಇರಾಪತಿ ಭಾಷವಂತ ಇರಗಂಡ
ಇರ ಪಕ್ಷಿ ಬಸವಣ್ಣ ಇರ ನನ್ನ ಪ್ರಾಣನಾಥ.
ಇರಾಪತಿ ಭಾಷವಂತ ಇರಗಂಡ ಪ್ರಾಣನಾಥ.
ಮಳ್ಳ ಪೂಜೆರೋ ನೀನ, ಹುಗ್ಗಿ ಪೂಜೆರೋ ನೀನ, ಬಂದ ಕೇಳತೋ ನಮನ. ಗೊತ್ತಿಲ್ಲೇನೋ ಲಗಲೇರ ಗಂಗಾ.
ಮಲ್ಲ ಪೂಜೆಯೋ ನೀನಾ, ಹೋಳಿಗೆ ಪೂಜೆಯೋ ನೀನಾ, ಬಂದ ಕೇಳತೋ ನಮನ. ಗಂಗಾ ಮಾಯೆ ತಿಳಿಯಲು ನಿನಗ.
ಏನೇ ಪರಮ ನೋಡಮ್ಮ, ಈ ಪೂಜಾರಿಗೆ ನಾವು ಯಾರು ಅನ್ನೋದು ಗೊತ್ತಾಗಿಲ್ಲ.
ಹಾ,
ಅಮ್ಮ, ಇರ್ಬಕ್ಷಿ ಬಸವಂತರ ಬಂದು ನಮಗೆ ಮೈದೂರ್ನಾಗಬೇಕು, ಆ ಲಗಳ ಬಂದು ನನಗೆ ಪ್ರಾಣಕಾಂತ ಆಗಬೇಕು.
ಹೌದವ,
ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಅಂತಾರಂತ ಪೂಜಾರಿ ಹೇಳುವ.
ಕೇಳ್ಬೇಕಲ್ಲ. ಏ ಪೂಜಾರಿ, ನಾವ್ ಯಾರು ಗುರ್ತು ಹೋಯ್ತವ ಇನ್ನ ಇಲ್ಲೋ?
ಓ ಅಮ್ಮ, ಏನಮ್ಮ ಕಲ್ಲ ಬಂಡಿ ಹೊಡೆದಂಗ ಆತ್ ನಿಂದ, ಯಾಸ ಗೊತ್ತಾಗ್ಲಿಲ್ಲ.
ಆಗ್ಲಿಲ್ಲ.
ಆಗ್ಲಮ್ಮ.
ಈರ್ ಪಕ್ಷ ಬಸವತ್ರ ಬಂದು ಆಕೆಗೆ ಮೈದುನಾಗಬೇಕ.
ಹಾ, ಹೌದಾ ಅಮ್ಮ?
ಆ ಲಗಳಿ ಬಂದು ಆಕೆಗೆ ಪ್ರಾಣಕಾಂತ ಆಗಬೇಕು.
ಹಾ ಹಾ ಅಮ್ಮ,
ಆಕೆಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾ ಅಂತ ನೋಡ ನನ್ನ ಮಗನೇ.
ಹೌದಾ ಅಮ್ಮ?
ಹೌದಪ್ಪ.
ಯಮ್ಮ, ನನಗಾರ ಗುರ್ತಾತು, ಕುತ್ತಂತ ಸಭಕಾರ ಗುರ್ತಾತು.
ಹಾ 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 ಆಯ್ತಪ್ಪ.
ಆತ್ಮ.
ಯವ್ವ, ನಾವು ಯಾರು ಅಂತ ಗುರ್ತಾದತ್ತೇವ ಅವ್ರು.
ಹಾ, ಗೊತ್ತಾತ ಅಮ್ಮ.
ಹಾ,
ನಾವಾದ್ರ ಗುಡಿಗೆ ಒಳಗ್ ಬಂದು ಅಮ್ಮ, ಅಮ್ಮ ಗುಡಿ ಬಾಗಲನ್ನು ತೆಗದಾನ ಪೂಜಾರಿ.
ಬಂದ್ವಲ್ಲ. ಹೌದು,
ಆದ್ರ ಮ್ಯಾಲ ನೋಡ್ ಗುಡಿ ಎಷ್ಟ್ ಚಂದ ಕಾಣೈತಿ, ಬಾಳ್ ಜಗ್ ಬಗಣ ಐತ್ಲ.
ಇವ ಬಾಳ್ ಚಂದ ಐತಲ್ಲ ಇವ, ಬಾಳ್ ಚಂದ ಕಾಣದೈತಿವ.
ತಳಗ್ ನೋಡಲ್ದ ಏನ್ ಕಸ ಬದೈತಿ ಗುಡಿ, ಕಸಾನ ಹುಡುಗಿಲ್ಲ ಪೂಜಾರಿ ಇವ.
ಏ ಇವ, ಏ ಪೂಜಾರಿ, ಅಲ್ಲ ಗುಡಿ ನೋಡ್ತಿ ಎಷ್ಟು ಚಂದ ಐತಿಪ್ಪ.
ಓ ಅಮ್ಮ, ಓ ಅಮ್ಮ, ಹಾ ಅಮ್ಮ,
ತಾವ್ ಹೆಂಗ್ ನಿಂತಾನ ನೋಡಲಿ.
ಆ ನೋಡ ಇಲ್ಲಿ ಕನಕಾಪಲಿ ಹೇಲ, ಕಾಗಿ ಹೇಲ ಗೂಗಿ ಹೇಲ ಯಪ್ಪ ನೋಡಲ್ಲಿ ಎಲ್ಲ ಕಸನ ಹೊಡೆದಲ್ಲ ನನ್ನ ಮಗನ.
ಹಾ ಹಾ ಏನ್ಬೆ ಅಮ್ಮ, ವರ್ಷ ಅಂಟ್ಲೆ ನಾ ಹೊಡಿತೀನೋ, ಈಗ ನೀವು ಜಾತ್ರೆ ಬಂದ್ರಲ್ಲ, ನೀವು ಹೊಡಿಬೇಕು ನೋಡ್ಬೆ ಅಮ್ಮ.
ಆ ಹಾ ಹಾ ಯವ್ವ, ಅವ ದಿನ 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 ಕಸ ಹೊಡದ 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 ಅವನ ಕಸಬರಿಗೆ ಮಂಡಾಗೈತೆ.
ಹಾ
ನಮ್ ಕಸಬಾಯಿ ಮಂಡ ಆಗೈತೆ.
ಯವ್ವ ದಿನ ದಿನ ಹೊಡೆದ ಹೊಡೆದ ಸಾಕಾಗೈತೆ.
ಹಾ ಹಾ ಹ್ಮ್ ಹ್ಮ್
ಇವತ್ತ ಬಂದಿರೋದ ಮೇಲ್ತ ನೀವ ಹೊಡ್ರಿ ಅಂತ ನಮಗ.
ಅಮ್ಮ, ನಾವಾದ್ರೂ ದೇವರ ಸೇವಾ ಮಾಡಕ್ಕ ಬಂದವಮ್ಮ.
ಹಾ ಹೌದೇವ.
ಅಮ್ಮ, ನಾವಾದ್ರೂ ಕಸ ಹೊಡ್ಕೊಂಡಂಗಾದ್ರ.
ಯಾವ ಹೊಡಗುಣಲ್ಲ ಆ ಹೊಡಿ
ಹ್ಮ್ ಏನೇ ಬರಮ್ಮ, ನಾವಾದ್ರೂ ಕಸ ಹೊಡಗಿದವಮ್ಮ. ಇನ್ನು ಮುಂದೆ ನಾವು ತಂದ ಸಾಹಿತ್ಯವನ್ನು ಅಮ್ಮ ಪೂಜೆಯ ಕೈಯಲ್ಲಿ ಕೊಡೋಣ.
ಕೊಡ್ಬೇಕಲ್ಲ ಯವ ತಾಯವ.
ಹಿಡಿವಾ, ಒಂದು ಕೊಡ ನೀರ್ ಕೊಟ್ಟ ಅಮ್ಮ ಬಸವಂತರ ಮುಖ ತೊಳೆಯತ್ತ
ಪೂಜಾರಿ, ಏ ಪೂಜಾರಿ, ಹಿಡಿ ಈ ತುಂಬಿದ ಕೊಡ ನೀರು ತಗೊಂಡ ಬಸವನ್ ನೀರು ತೊಳಿಯಪ್ಪ.
ಓ ಅಮ್ಮ, ಅಮ್ಮ ಅಮ್ಮ ಕೊಡಂತ ಕ್ಯಾಕು.
ಹಾ ಹೇಳಿ
ಪರಮ ನೋಡಲಿ, ಆ ದೇವ್ರಿಗೆ ನಾವು ನೀರ್ ಕೊಟ್ಟುವ ತಾನ ಕೈಕಲ ಮೇಲೆ ತೊಳ್ಕೊಂಡ ಈ ಪೂಜಾರಿ ಯಾವಾಗ ಅಡ್ಮಳಕ ಸಿಕ್ಕಾಡ್ಲ ನೋಡು.
ಯವ್ವ ಏನ್ ಮಾಡಿದ ಯವ್ವ? ಹೌದವ್ವ. ಹಾ ಹಾ ಹೌದು ಹೌದವ್ವ. ಸಾವ್ಕಾಸ್. ಏ ಪೂಜಾರಿ, ಅಲ್ಲ ಯಪ್ಪ, ನಾವ ತುಂಬದ ಕೊಡದಾಗ ನೀರ್ ತಗೊಂಡ ಬಸವನ್ ದೇವ್ರಿಗೆ ಕೊಟ್ಟು, ಮತ್ತ ನೀ ಬಸವನ್ ದೇವ್ರ ತೊಳೆದ್ಬಿಟ್ಟು ನೀನ ಜಳಕ ಮಾಡಿದಿ, ಎಲ್ಲಿ ಅಡಮಾಳಾಗಾರ ಸಿಕ್ಕಿದ್ಯೋ ಇಲ್ಲ ನೀ?
ಓ ಅಮ್ಮ, ಓ ಅಮ್ಮ, ಹಾ ಏನ್ಬೆ ಅಮ್ಮ, ಮೂರ್ ತಾಸ ಎದ್ದ ಕಬ್ಬಿನ ಮ್ಯಾಗಿನ ಇಬ್ಬರು ನೀರು ತೊಂಬಂದ ನಮ್ಮ ಬಸವಣ್ಣ ಜಳಕ ಮಾಡ್ಸಿನಮ್ಮ.
ಹಾ ಹಾ ಹೌದು. ಸಬ್ಬ ಶೌಲಿಯೇ.
ಏನು ನೀರು ಬಂದ ಅವ್ರ ಮೊಟ್ಟಿ ಇವ್ರ ಮೊಟ್ಟಿ ಮುಡ್ಚಾಟ ಐತೆ ಅಂತ ತಿಳ್ಕೊಂಡ ಅವ ನಾನಾ ಜಳಕ ಮಾಡಿನಮ್ಮ.
ಹಾ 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 ಏ ಅವ ಕಬ್ಬಿನ ಇಬ್ಬರಿ ನೀರ್ ತಗೊಂಬಂದ ಬಸವನ್ ದೇವ್ರ ಜಳಕ ಮಾಡ್ಸ್ಯಾನತ್ತ.
ಹಾ, ಬೆಳಿಗ್ಗೆ ಎದ್ದ.
ನಮ್ಮ ನೀರು ಎಂಜಲಾಗ್ಯಾವತ್ತ, ಅವ ಜಳಕ ಮಾಡಿದತ್ತವ.
ಹಾ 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 ಆಹಾ, ಆಗ್ಲೇಮ್ಮ.
ಹಾ ಹಾ
ಇನ್ ಮುಂದೆ ಅಮ್ಮ ನಾವಾದ್ರೂ ಸೇರ್ ಗಂಟ್ಲೆ ಎಣ್ಣೆ ತಂದವ, ಈ ಎಣ್ಣೆ ಕೊಟ್ಟು ಅಮ್ಮ ಇನ್ ಮನ್ಸಲ ಮಾಡಂತ ಹೇಳ ಬಸವಣ್ಣ.
ಹೌದೇವ. ಏ ಪೂಜಾರಿ ಹಿಡಿ ಈ ಶೇರ್ಗಟ್ಟೆ ಎಣ್ಣೆ ತಗೊಂಡು ಎಣ್ಣೆ ಮೆಜಲ್ ಮಾಡಿಯಪ್ಪ.
ಓ ಅಮ್ಮ, ಅಮ್ಮ ಕೊಡಂತ ಕ್ಯಾಕೋ.
ಪರಮ ನೋಡಲಿ, ನೀ ಎಲ್ಲಿ ನೋಡಕತಿ?
ಇವ ಏನ್ ಮಾಡಿದ ಯವ? ಇವ ನಾ ಮುಂದ್ ನೋಡಾತೀನಿ. ಇವ ಮುದುಕ ಏನ್ ಮಾಡ್ದೋಡ್ ಹೋತಾದ.
ನಿನ್ನ ಮುದಕ್ ಮನ್ಯಾಗೈತಿ. ಹ್ಮ್, ಅಲ್ಲಿ ನೋಡಲ್ಲಿ ಪೂಜಾರಿನ.
ಹಾ ಹಾ
ಅಮ್ಮ, ನಾವು ಎಣ್ಣೆ ಕೊಟ್ರ ಎಲ್ಲ ನೆತ್ತಿ ಮ್ಯಾಗ ಸುರ್ಕೊಂಡ ಹುಟ್ಟಿದಾಗಿರೋ ಅಪ್ಪ ಇದಕ್ಕೆ ಎಣ್ಣೆ ಹಾಕಿದಾರೋ ಅಥವಾ ಇಲ್ಲೋ?
ಹೌದೇವ. ಯಾಂಬಲ್ಲ ಕೇಳ್ತಾನ. ಏ ಪೂಜಾರಿ, ಅಲ್ಲ ನಾವು ಸೇರ್ಗಟ್ಟೆ ಎಣ್ಣೆ ತಗೊಂಡ ನಾವು ಬಸವನ್ ದೇವ್ರಿಗೆ ಎಣ್ಮಜಲ ಕೊಟ್ಟಿದ್ದು, ನೀ ಬಡ ಬಡ ತಗೊಂಡಿ ತಲೆ ಮೇಲೆ ಸುರ್ಕೊಂಡೆ, ಅಲ್ಲಿಂದ ಹಿಡಿದ ಇಲ್ಲಿ ತಕ ಪಾತಕ ಬತ್ತು ನೀನು ಇರಿಬ್ ಗಿರ್ಬಿ ಜಕ್ಕೊಂಡ್ ಹಾರ ನಾ ಏನ್ ಮಾಡ್ಬೇಕ?
ಓ ಅಮ್ಮ, ಓ ಹಾ ಹೌದಮ್ಮ. ಹಾ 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 ಏನಮ್ಮ?
ಅದು ಕೊಬ್ಬರಿ ಎಣ್ಣೆ ಅಲ್ಲ, ಗಾಂಧಿ ಎಣ್ಣೆ ಅದ.
ಹಾ ಗಾಂಧನ್ಯ ಏನಮ್ಮ ಮೂರ್ ತಾಸ ಎದ್ದ ಪಡಿ ಕುಸಿಬೇಕು ಹಣ ಹಚ್ಚಿ ಬಂದ ನಮ್ಮ ದೇವ್ರಿಗೆ ಅಭಿಷೇಕ ಮಾಡಿದಮ್ಮ.
ಹಾ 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 ಹೌದು. ಹಾ ಯವ್ವ
ನಿಮ್ ನಿಮ್ಮ ಎಣ್ಣೆ ಬಂದ ಅವ್ರ ಮೂಟೆ ಇವ್ರ ಮೂಟೆ ಮೂರ್ಛೆ ಐತೆ ಅಂತ ತಿಳ್ಕೊಂಡ ಅದು ನಾನೇ ಹಚ್ಕೊಂಡು ನೋಡ್ಬೇ ಅಮ್ಮ.
ಹೌದಪ್ಪ. ಹಾ ಯವ್ವ ಹೌದೇನ?
ಹೋಗಿ ಹೇಳ ಹಿಂದಿನ ಹುಡುಗಿ. ಹಾ ಅಮ್ಮ.
ಏ ಯವ್ವ ಅವ ಕುಸುಬಿ ಎಣ್ಣೆ ಹಾಕೊಂಡಾನಂತ ತಲಿಗೆ, ನಮ್ಮ ಏನು ಚಲುವಿಲ್ಲತ್ತ.
ಹಾ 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 ತಲೆಗೆ. ಹಾ ಹಾ ಅಮ್ಮ ಇರ್ಲಿ.
ಹಾ ಹಾ
ಈಗ ಸದ್ಯ ಅಮ್ಮ ನಾವಾದ್ರೂ ಹೂವ ಪತ್ರಿ ತಂದಮ್ಮ ಕೊಡುವಂತಳಗು.
ತಾಯವ್ವ. ಏ ಪೂಜಾರಿ ಹಿಡಿ ಹೂವ ಪತ್ರಿ.
ಓ ಅಮ್ಮ ಕೊಡಮ್ಮ. ಅಮ್ಮ ಈ ಹೂ ಯಾರು ಅಮ್ಮ?
ಏನಪ್ಪ
ಹಾ ಹೂ ಯಾರು ಹೂವ
ನಾನು
ಹೂ ನನ್ನ?
ನಿನ್ನು ಎಲ್ಲಿ ತಂದು ಹೆಂಬಲ ಹಾಕಿ ಹೋಗುಣ ಬಾಡಿ ಬಾಡಿ ಬೈತಾಗ್ಯಾವ.
ಹೌದು. ಯಾಕ?
ಏ ತಗೋತಾರ ಬಂದೆ ಮುಗಿದ
ಹೌದು. ಏ ಮಂದ್ಯ ಹೋಗಿತಿ
ಬೈತಾವ ಬಾಡಿ ಬೈತಾವ.
ಹಂಗ ಬಂದಿಲ್ಲ ಅವ್ರ ರೊಕ್ಕ ಕೊಟ್ಟೈತಿ ರೊಕ್ಕ
ಅವು ಕರೆ ಎಲ್ಲ ಬಾಡ್ಯಾವ.
ಬಾಡ್ಯಾವು ತಾ ನಮ್ಮ ಮನೆಯಿಂದ ಕರಿಯಮ್ಮ ದೇವ್ರದಾವು ಹಾಕನು ತಾ ಅದು ನಮ್ಮಲ್ಲಿ
ಆ ಹೋದ ಮುದ್ಕೊಂಡು ಮುಗಿಯ ಸೇರ್ಸ.
ನೂತನ ಬೊಗುಳ್ಯಾಗ.
ಹಾ
ಹಾ ಯವ್ವ ನಮ್ಮ ನಡಲಿಲ್ಲ ಅವಾಗ.
ಹಾ ಹೇಳುವ. ಹಾ ಹಾ ಹಿಡಿವ ಈ ಹೂ ಕೊಟ್ಟ ದೇವ್ರು ಕೊಡುತ್ತೆ.
ಹ್ಮ್ ಆ ಹಿಡಿ ಪೂಜಾರಿ ಹೂ ಹಿಡಿ
ಓ ಅಮ್ಮ ಅಮ್ಮ ಕೊಡತ್ತಾಗ್ಯಾವ.
ಹೂವ ಪತ್ರಿ.
ಪರಮ ನೋಡಲೆ ಏನ್ ಮಾಡಿದಂದ್ರ ಆ ದೇವ್ರ ನಾ ಹೂವ ಪತ್ರಿ ಕೊಟ್ಟೋಲ್ಲ, ಅವ್ನ್ ನೋಡ್ತಾನೋ ಮೂಸ್ ನೋಡ್ತಾನೋ ಕಿವ್ಯಾಗ ಇಟ್ಕೋತಾನೋ ಅದೇನೋ ಅಂತಾರಲ್ಲ.
ಯವ್ವ ಏನ್ ಮಾಡಿದ ಯವ್ವ? ಹಾ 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 ಮೂಸಿ ನೋಡಿ ಮುಗ್ನ್ಯಾಗ ಇಟ್ಕೊಂಡ್ರ ಅದೇನೋ ಅಂತಾರ ಬಿಡಿ ಹೋತದ. ಏ ಪೂಜಾರಿ ನಾವು ಏನ್ ಮಾಡಿದೆವು ಹಂಗಲ್ಲ, ನಾವು ಹೂವ ಪತ್ರಿ ಭಕ್ತಿದಿಂದ ಕೊಟ್ಟದು, ನೀ ಏನ್ ಮಾಡ್ಬೇಕ?
ಓ ಅಮ್ಮ ಏನ್ ನನಗೆ ನಿನ್ಗೆ ಗೊತ್ತ? ಹಾ ಹಾ ಹಾ
ಆ ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಡೋಣ ಮೂಸಿ ನೋಡಿ ಮುಂಗುನ್ಯಾಗ ಇಟ್ಕೋತತ್.
ಏನ್ ಅಮ್ಮ
ಆ ಹಂಗಲ್ಲ.
ಹುಬ್ಬಳ್ಳಿ ಗೆಜಗರಿಗೆ ಹೋಗ ಕಮಲದ ಮಗ ನಮ್ಮ ಬಸವಣ್ಣ ಅಭಿಷೇಕ ಮಾಡಿದನ.
ಹಾ ಹಾ
ನಿಮ್ಮ ಹೂ ಬಂದ ಅವ್ರ ಮೂಟೆ ಇವ್ರ ಮೂಟೆ ಮುಡ್ಸಾಟ ಐತೆ ಅಂತ ತಿಳ್ಕೊಂಡ ಅದು ನಾನೇ ಇಟ್ಕೊಂಡ್ ಬೇಮ್ಮ ಹೋಗಿ ಎಲ್ಲ ಹಿಂದಿನ ಹುಡುಗ.
ಹ್ಮ್ ಹೌದು ಹೌದು. ಯವ್ವ ಅವ ಪೇಶಲ್ ಹೂ ತಂದಾನತ್ತೇವ.
ಹಾ ಹೇಳುವ. ಸ್ಪೆಷಲ್ ಹೂವ. ಹಾ ಹಾ ನಡಿಲಿಲ್ಲ.
ಹಾ ನಮ್ಮ ಹೂವ ನಡಿಲಿಲ್ಲವ, ತಾವ ಇಟ್ಕೊಂಡತ್.
ಹಾ ಹಾ ಆಗಲೇಮ್ಮ.
ಹ್ಮ್
ಈ ನಿಮ್ಮದು ನಾವಾದ್ರೂ ಅಮ್ಮ ಇವತ್ತು ಕುಂಕುಮ ತಂದಮ್ಮ ಇದನ್ನು ಕೊಡಂತಳಗ.
ಪೂಜಾರಿ ಈ ಬತ್ತಿ ಕುಕುಮ ಹಿಡಿಯಪ್ಪ, ಈ ಬತ್ತಿ ಹಿತು.
ಓ ಅಮ್ಮ ಅಮ್ಮ ಕೊಡಂತ ಕೇಕೋ.
ಪರಮ ಪೂಜಾರಿ ಹೆಂಗ್ ಕಾಣಕತ್ ನೋಡಲಿ.
ಹಾ ಹೂವ ಯವ್ವ ಒಲ್ಯಾಗ ಬೆಕ್ಕ ಮನೆಗಿದಂಗ ಆತ.
ಉಲ್ಯಾ ಭೂತ ಸಿಕ್ಕಿಲ್ಲ ಇವಂಗೊಟ್ಟ.
ಆ ಅಲ್ಲ ಪೂಜಾರಿ ಈ ಬತ್ತಿ ಕುಕುಮ ಭಂಡಾರ ಕೊಡೋಣ ಈ ನಮೂನಿ ಬಡ್ಕೊಂಡ್ ಕೂತಿ ಏನ್ ಎಂದ ಕಂಡಿದೇವ ನೀಲು?
ಓ ಅಮ್ಮ ಓ ಅಮ್ಮ ಏನ್ ಅಮ್ಮ ಮಾಯನ್ ಸಾಂಬಾರ್ ದೋಸ ಒಂದ್ ಒಡೆ ಇವತ್ತು ಬಂದ ನಮ್ಮ ಬಸವನಿಗೆ ಇವ ಜಗ ಇದು ಇದು ಅಭಿಷೇಕ ಮಾಡಿದಿನ.
ಆ ಹ್ಮ್ ಹಾ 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 ಹೌದಪ್ಪ.
ನೇಮ್ ಇವತ್ತು ಬಂದ ಮುಡ್ಚಾಟ ಐತೆ ತಿಳ್ಕೊಂಡು ನಾನು ಹಚ್ಕೊಂಡು ನೋಡಿ ಬೇಮ.
ಇವ ಯಾವ್ದು ನಮ್ಮ ದೋಟ ನಡೀಲಿಲ್ಲ ನನ್ನ ಮಗಳ.
ಹಾ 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 ಇನ್ನು ಮುಂದೆ ಅಮ್ಮ ನಾವಾದ್ರೂ ತುಂಬ ಎಡಿ ತಂದವಲ್ಲ, ಈ ನೈವೇದ್ಯ ಕೊಟ್ಟ ಅಮ್ಮ ದೇವ್ರಿಗೆ ಎಡಿ ಹಿಡಿ ಅಂತೇಳು.
ಹಾ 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 ಹೌದೇವ. ಪೂಜಾರಿ ಹೋಳಿಗೆ ಹುಗ್ಗಿ ಕಡಬ ಕರ್ಚಕಾಯಿ ನಡ ತರಾಯಪ್ಪ ಎಡಿ ತಗೊಂಡ್ಬಂದು ಹಿಡಿ ನನ್ನ ಮಗ.
ಓ ಅಮ್ಮ, ಅವೆಲ್ಲ ನೀನು ನೋಡು, ಹಿಂದಿನ ಗಂಗಾನೂ ಅವ.
ನಾನು ಹಿಡಿ ಮೊದಲ.
ನೀವು ಹೆಂಗ ಹೇಳ ಮತ್ತ
ಹಾ ಹಿಡಿ, ನಾನು ತಗೋ ನಾನು.
ಏನ್ ಬೇ ಅಮ್ಮ, ಎಂದಾರ ಮಾಡಿದ್ದೀವಿ ಅಡ್ಗೆ?
ಆ ಯಾಕ ನೀನಿ ಬೆಳ್ತಾನ
ಆ ನಮ್ಮಲ್ಲಿ ಅಲ್ಲಿ ಹಳಿ ಚಾಳಿ ಹಳ ಕುಡಿಯೈತೆ, ಎಂತ ಹಳಿ ಚಾಳಿ ಹಳ ಕುಡಿಯೈತೆ.
ಹಣಸೈತಿ ಏನು ಮೂಗೋಯ್ತೆ ಏನೈತೆ ಅದ?
ತಗೋತಾರ ಮಂದಿ ಹೋಗಿ ಅಂದ
ಏಯ್ ಅದ ನಾ ಮುದುಕ್ತಿರ್ತೈತಿ ತಾರ ಇವನ ನಮ್ಮ ಮನಿ ಹಿಂದಿನ ಅವನ.
ತಗೋ, ಹೋದ ಹೋದ ಹೋಡು ಕೊಡ.
ಹೇಳವ ನನ್ನ ಇವಾಗ ನಡೀಲಿಲ್ಲ.
ಹಾ ಹೇಳುವ. ಅದಕ್ಕ ಹೇಳಿ ಆ ಮೊದಲ ಇದನ್ನ ಕೊಡುವ ಹಿಡಿ ಅಂತ ಹಿಡಿ ಕೊಡು.
ಹಾ ತಾಯವ ಪೂಜಾರಿ ಹಿಡಿ
ಓ ಅಮ್ಮ ಕೊಡಮ್ಮ.
ತಗೋಯಪ್ಪ. ಏನ್ ನೋಡಕತ್ತೆ ಅಂಬಲ್ಲ ಉಪ್ಪ.
ಏನ್ ಗಂಗಾನ್ ಕರಿಗಡಮ, ಏನ್ ಗಂಗಾನ್ ಹೋಳಿಗೆ, ಏನ್ ಗಂಗಾನ್ ಕಿಚಡು.
ಹಾ ಇವ ಕಿಸಡಿ
ಅಬ್ಬ
ನೋಡಲ್ಲಿ ಎದಿ ಬರೋಂಗ್ ತಿಂದ ಹೇಳಾಕ ಬರುವತ್ತ.
ಅಲ್ಲ,
ಓ ಅಮ್ಮ,
ಏನ್ ಹೋಳಿಗೆ, ಏನ್ ಹುಗ್ಗಿ, ಏನ್ ಕಡಬ, ಏನ್ ಕರ್ಚಿಕಾಯಿ.
ಏ ಹೊಲ್ಲತ್ತಮ್ಮ
ಒಟ್ಟ
ಹಾ ತಿಂದು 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 ಹೊಟ್ಟೆ ಬತ್ತ ಮುಂದ.
ಹೊಲ್ಲತ್ತ. ಹಾ
ನಾವ್ ಎಡಿ ಕೊಡಾನ ದೇವ್ರ ಕಡೆ ಮಕ ಮಾಡಿದ, ಮಂದಿ ಕಡೆ ಡುಬ್ಬ ಮಾಡಿದ.
ಯವ ದುಬ್ಬ ಮಾಡಿದೆವ.
ಮಾಡಿ ಏನ್ ಗಂಗನ್ ಹೋಳಿಗೆ ಏನ್ ಖರ್ಚಕಾಯ್ತು ಹೇಳಿ ಎಡಿಗ್ ಬರೋ ಮಟ್ಟ ತಿಂದ ಅಮ್ಮ ಮತ್ತಿವೇನಂತ ನೋಡ.
ಹಾ ತಿಂದ. ಯವ ಏನಂತಾನು?
ಹಾ ಒಟ್ಟ ಈಗ ಸದ್ದ ಬಸವನದವ್ರಿಗೆಲ್ಲ ಮುಟ್ಟಿದಂಗ ಆತ.
ಹಾ ಹೌದೇವ, ಇರ್ಲಿವ.
ಇರ್ಲಿ ಅಮ್ಮ, ತಿಂದ್ರ ತಿನ್ಲಿ, ಆ ದೇವ್ರಿಗೆ ಮುಟ್ಟಿದಂಗ ಆತೆಲ್ಲ.
ಹಾ ಹಾ ಆಯ್ತವ,
ಅಮ್ಮ ಇನ್ನು ಮುಂದೆ ಅಮ್ಮ ನಾವಾದ್ರೂ ಕಪ್ರ ಹಚ್ಚಿ ಕಾಯದ್ರ ಒಡ್ಸುನ ಹಿಡಿವ.
ಓಡಿಸ್ಬೇಕಲ್ಲವ. ಏ ಪೂಜಾರಿ, ನಮ್ಮ ತೆಂಗಿನಕಾಯಿ ಹಿಡಿ.
ಓ ಅಮ್ಮ, ಅಮ್ಮ ಕೊಡಂದ್ರ ಕೇಕೋ. ಹರ ಹರ ಪಟ್ ಹರ ಹರ ಪಟ್. ಯಮ್ಮ ಕಾಯಿ ಹೊಡ್ದು ನೋಡು.
ಯಪ್ಪ ಕಾಯಿ ಬಂದ್ ಹೆಂಗ್ ಹೊಡ್ದು ನನ್ನ ಮಗನ?
ಯಮ್ಮ ಕಾಯಿ ತೊಂದ್ರೆ ಹಿಡ್ತೋಡ್ ಬೇಮ, ತೋಟ್ಲಕಾಯಿ ಹಿಡ್ತಮ್ಮ.
ತೋಟ್ಲಗಾಯಿ ತೋಟ್ಲಗಾಯಿ ಹೊಡೆದ್ರೆ ಚಲೋ ಏನು ಕೆಟ್ಟ ಯಪ್ಪ?
ಯಮ್ಮ ಮುಂದಿನ ವರ್ಷಕ್ಕೆ ಅನ್ಕೊಂಡ ಗಂಡ ಮಗನ ಹಿಡ್ತಾವ ನೋಡಮ್ಮ.
ಆ ಹ್ಮ್ ಬಾಳ್ ಚಲೋ ಆಯ್ತ ನಮ್ಮ ಮಗನ. ಯಪ್ಪ ಕಾಯಿ ಕೊಡಯಪ್ಪ ಏನ.
ಯಮ್ಮ ಕಾಯಿ ತಗೊಂಡ್ ಕೇಕೋ.
ಯವ್ವ ಕಾಯಿ ಇಸ್ಕೊಂಬ ನೀವು.
ಹಾ ಅಮ್ಮ ಕಾಯಿ ಹೆಂಗ್ ಹೊಡಿತಂತ?
ಯವ್ವ ತೋಟ್ಲಗಾಯಿ ಹೊಡಿತೈತೆವ, ಚಲೋ ಆಯ್ತವ.
ಹಾ ಹಾ ಚಲೋ ಆತು. ಮತ್ ಕಾಯಿ ಎಷ್ಟು ಕೊಟ್ಟ ನಿಮ್ ಬಟ್ಲ?
ಇವ ಮೂರ ಕೊಟ್ಟನ ಯವ್ವ?
ನಾವು ಬಟ್ಲ ಕಾಯಿ ಎಟ್ ಕೊಟ್ಟಿದ್ದು, ಮತ್ ಬಾಟ್ಲ ಎಟ್ ಬರ್ಬೇಕು ಮತ್ ಕೇಳ.
ಯಾರು ಕೊಟ್ಟಿದ್ದು? ಯವ್ವ ನಾಲ್ಕು ಬರ್ಬೇಕ. ಏ ಪೂಜಾರಿ, ನಾವ್ ಕಾಯಿ ಎಷ್ಟ್ ಕೊಟ್ಟಿದ್ದು?
ಓ ಅಮ್ಮ ಯಾರು ಕೊಡ್ರಮ್ಮ?
ಬಟ್ಲೆ ಎಷ್ಟ್ ಬರ್ಬೇಕ?
ನಾಲ್ಕು ಬರ್ಬೇಕು.
ಅದು ಮೂರ ಕೊಟ್ಟಿದಿ.
ಯಮ್ಮ ಅರವಾರದಾಗ ಬಂದ್ರ ಬಂಡಿ ಗಂಟ್ಲೆ ಹೊಡ್ಕೊಡ್ತಾನ.
ಹಾ ಹಾ
ಜಾತ್ರೆ ಆಗ ಬಂದ್ರ ಜಾತ್ರೆ ದುಡ್ಡು ಬೇಕು ನೋಡ್ಬೇಮ್ಮ.
ಏ ಅಡಬಾರ್ದಾಗ ಬಂದ್ರ ಬಂಡ್ ಗಂಟೆ ಹೊಡ ಕೊಡ್ತಾನಂತ.
ಹಾ. ಹಾ ಹಾ.
ಜಾತ್ರೆಯಾಗ ಬಂದ ಮತ್ತೆ ಒಂದ್ ದುಡ್ಡರ ಒಂದು ಪೈಯಾರ ಬೇಕಂತ ನೀವ.
ಓಹೋ, ದುಡ್ಡು ಬೇಕಂತ?
ಹೌದಿವ.
ಏನೇ ಪರಮ, ಮನಿಗ್ ಬರ್ತಾನ ಕಜ್ಜ ಹೋಯ್ತಾನೋ, ಹೊಲಕ್ ಬರ್ತಾನೋ ಕಾಳು ಹೋಯ್ತಾನ, ಅಮ್ಮ ಕಣಕ್ ಬರ್ತಾನೋ ಕಾಳು ಹೋಯ್ತಾನ.
ಹಾ. ಹೌದು. ಹಾ ಹಾ. ಹೌದಿವ.
ಮತ್ ಯಾಕೆ ಬೇಕು ಇವಂಗ ದುಡ್ಡು ದುಡ್ಡ?
ಏ ಪೂಜಾರಿ, ಕ ಹೊಲಕ್ಕ ಬರ್ತಿ ಕಣಿಕಿ ಒಯ್ತಿ, ಮನಿಗ್ ಬರ್ತಿ ಕಜ್ಜ ಒಯ್ತಿ, ಮತ್ತ್ಯಾಕ ನಮ್ ದುಡ್ಡು ಬೇಕು ನಿನಗ?
ಓ ಅಮ್ಮ. ಹಾ. ಹಾ. ಅಮ್ಮ, ಹೊಲ ಅಂದ ಹೊಲ್ದಾಗಾತು, ಮನೆ ಅಂದ ಮನ್ಯಾಗಾತು, ಕರ್ದ ಅಂದ ಕರ್ದಾಗಾತು.
ಹಾ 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 ಹೌದು.
ಈಗ ಜಾತ್ರೆ ದುಡ್ಡು ಬೇಕು ನೋಡ್ಬೇಮ್ಮ.
ಏವ ಹೊಲದ ಅಂದ ಹೊಲಕ್ಕ ಆತಾತ, ಮಣಿ ಅಂದ ಮನಿಗೆ ಆತಾತೇವ, ನಮಗ್ ಜಾತ್ರೆ ದುಡ್ಡು ಬರ್ತಾರ ಬೇಕ ಅಂತ ನೀವ.
ಹಾ. ಆಯ್ತು. ಹಾ ಹಾ. ಬೇಕಂತ ಆಗ್ಲೇ ಮಣ್ಣಿನ ಕಡೆ ಇರುವಂತ ದುಡ್ಡು ಕೊಟ್ಟು ಬಟ್ಲ ಇಸ್ಕೊಂಡ್ ಬರುವಂತಳಂಗ.
ಹೌದೇವ. ಇವ ಮುದುಕ್ ಒಂದು ಕೊಟ್ಟಿತ್ತ ದುಡ್ಡ ನಾ ಐತಿಗಪ್ಪ, ಐತಿ ಐತಿ ಐತಿ. ಏ ಪೂಜಾರಿ, ಹಿಡಿ ದುಡ್ಡು ಹಿಡಿ.
ಓ ಅಮ್ಮ. ಹೇಳ್ದೆ ಅಮ್ಮ, ಈ ದುಡ್ಡು ಯಾರ್ದೆ ಅಮ್ಮದ?
ಹ್ಮ್ ಯಪ್ಪ, ನನ್ನ ಮಗಳ ಗಂಗಾ ಅಂದ.
ಅಲ್ಲಿ ನೋಡದ.
ಮತ್ತೆ ಯಾರ್ದ?
ಇದು ಇದು ಎಲ್ಲಿದ ತೊಗೊಂಬಂದಿದ್ದಿ ನೀನ?
ಹ್ಮ್ ನಂದ ಯಪ್ಪ. ಏನಾತ ಈಗ?
ಏನ್ ಸಾವು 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 ಸೌದತ್ತಿ ಕುಡಿ ಐತೆ. ಏನ್ ತಗೋತಿ?
ಅವ್ವಾ, ಏ ಮಂಜ ಹೋಗೈತಿ.
ಮಂದ್ಯ ಹೋಗಿ ಅಂದ್ಯ? ಹೌದು, ಮತ್ತ ಏನ್
ಏನ ಯಪ್ಪ, ರೊಕ್ಕದ ಮೇಲೆ ಸೊಕ್ತನ ಮಾಡ ಬರ್ತಾ ಅದ ನಮ್ಮ ಮುದುಕಗ ಚಿಲಿಮಿ ಬಿಡಿ ಕಟ್ಟ ಕಡ್ಡಿ ಬೇಕಾಕೈತಿ.
ಇದ್ರ ಇದ್ರ ನಂಬರ್ ಹತ್ತಿರ ಅದು ಯಾವ ತಗೊಳವ?
ತಾಯಿ ತಾಯಿ ಯಾಕ ಕೊಟ್ಟ ಬಿಡ್ದನ ಅದನ್ನ. ಇವ ನನ್ ದುಡ್ಡು ನಡಿಲಿಲ್ಲ ಮಗಳ.
ಹಾ. ಹ್ಮ್, ಹಿಡಿ.
ಹಿಡಿ ಪೂಜಾರಿ.
ಯಮ್ಮ ಕೊಡ ತೆಗ್ಯೋದು. ಏಳು ಗಂಗಾ ದುಡ್ಡು, ಏಳು ಗಂಗಾ ದುಡ್ಡು.
ಹಾ, ಬಾಯಿ ಮುಚ್ಚು ನೆನ ಹೊಕ್ಕ.
ತಳ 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 ಹೊಳೆ ಬಿದ್ದೋರ.
ಹಾ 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 ತಾ.
ಏನ್ ಕೊಡ?